Dr Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ ಯಾವುದಪ್ಪ ಅಂತಂದರೆ, ಈ ಒಂದು ಹೃದಯಾಘಾತವನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂದರೆ, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗುವಂಥ ಹೃದಯಾಘಾತವನ್ನು ನಾವು ಲೈಫ್ ಸ್ಟೈಲಲ್ಲಿ ಒಂದು ಜೀವನ ಶೈಲಿಯ ಬದಲಾವಣೆಯಿಂದ ನಾವು ತಡೆಗಟ್ಟಬಹುದು. ಯಾವ ಥರ ಅಂತ ನೋಡೋಣ. ಮೊದಲನೇ ಪಾಯಿಂಟಪ್ಪ ಅಂತಂದರೆ, ನಾವೇನಾದರೂ ಸ್ಮೋಕಿಂಗ್ ಮಾಡ್ತಾ ಇದ್ರಪ್ಪ ಅಂದರೆ ಅದನ್ನು ಮಸ್ಟ್ ಆ್ಯಂಡ್ should ಸ್ಮೋಕಿಂಗ್ನ ನಿಲ್ಲಿಸಬೇಕು. ಒಂದು ವೇಳೆ ನಾವು ಸ್ಮೋಕ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಆ ಒಂದು ಸಿಗರೇಟಲ್ಲಿ ಇರುವಂಥ ಕೆಮಿಕಲ್ಸ್ ಮತ್ತು ಒಂದು ಸ್ಮೋಕ್ ಏನು ಇದೆಯಲ್ಲ, ಆ ಹೊಗೆ, ಅದರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ಹಾರ್ಟು ಮತ್ತು ಬ್ಲಡ್ ರಕ್ತನಾಳಗಳು ಅವು ಏನಾಗ್ತವಪ್ಪ ಅಂದರೆ ಹಾಳಾಗ್ತವೆ. ಹಾಳಾಗೋದ್ರ ಜೊತೆಗೆ ಅಲ್ಲಿ ಆ ರಕ್ತನಾಳಗಳಲ್ಲಿ ಆ ರಕ್ತನಾಳದ ಒಂದು ಆ ರಕ್ತನಾಳಗಳಲ್ಲಿ ಒಳಗಡೆ ಏನು ಮಾಡುತ್ತಪ್ಪ ಅಂತಂದರೆ ಒಂದು ಎಥಿರೋಸ್ಕ್ಲಿರೋಸಿಸ್ ಅಂತ ಒಂದು ಕಂಡೀಷನ್ನ ಏರ್ಪಾಟಾಗುತ್ತೆ. ಅಂದರೆ ಅಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಕೊಬ್ಬು ಶೇಖರಣೆ ಆಗುತ್ತೆ ಅಂತ ಹೇಳ್ಬೋದು. ಒಂದು ದಾರಿಯಲ್ಲಿ, ಆ ಒಂದು ಬ್ಲಡ್ ವೆಸಲ್ಗಳಲ್ಲಿ ದಾರಿಯಲ್ಲಿ ಕೊಬ್ಬು ಶೇಖರಣೆಯಾಗಿ ಅದು ಏನಾಗುತ್ತಪ್ಪ ಅಂದರೆ ದಾರಿ ಕಿರಿದಾಗುತ್ತದೆ, ಅಂದರೆ ದಾರಿ ಚಿಕ್ಕದಾಗುತ್ತದೆ. ಯಾವಾಗ ದಾರಿ ಚಿಕ್ಕದಾಗ್ತದಲ್ಲ ಅವಾಗ ಏನಾಗ್ತದಪ್ಪ ಅಂತಂತಂದರೆ ಈ ಒಂದು ಹಾರ್ಟ್ ಮೇಲೂ ಪ್ರೆಷರ್ ಬೀಳ್ತದೆ ಜಾಸ್ತಿ ಕಾಮನ್ ಆಗಿ. ಆಮೇಲೆ ಅವಾಗ ಯಾವಾಗ ದಾರಿ ಚಿಕ್ಕದಾಗಿ ಮತ್ತು ಹಾರ್ಟ್ ಮೇಲೆ ಪ್ರೆಷರ್ ಬಿದ್ದು ಮತ್ತು BP ಜಾಸ್ತಿ ಆಗಿ ಆಮೇಲೆ ಏನಾಗ್ತದೆ ಅಂದ್ರೆ ಆ ದಾರಿ ಯಾವಾಗ ಮುಚ್ಚುತ್ತೆ ಆವಾಗ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಒಂದು ಸ್ಮೋಕಿಂಗ್ ಅನ್ನೋದು ತುಂಬ ಡೇಂಜರಸ್ಸು. ಹಾಗಾಗಿ ಸ್ಮೋಕಿಂಗ್ನ ಬಿಡಲೇಬೇಕು. ಆಮೇಲೆ ಈ ಒಂದು ಸ್ಮೋಕ್ ಮಾಡೋದರಲ್ಲಿ ಅದು ನಿಕೋಟಿನ್ ಪದಾರ್ಥ ಏನಿದೆಯಲ್ಲ ಮತ್ತು ಈ ಸ್ಮೋಕು ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಆ ಬ್ಲಡ್ ವೆಸಲಲ್ಲಿ ನ್ಯಾರೋ ಆಗಿ ಈ ಒಂದು ಹಾರ್ಟ್ ರೇಟು ಜಾಸ್ತಿ ಆಗುತ್ತೆ. ಹಾರ್ಟ್ ರೇಟ್ ಜಾಸ್ತಿ ಆಗೋದ್ರ ಜೊತೆಗೆ BP ಕೂಡ ಜಾಸ್ತಿ ಆಗುತ್ತೆ. ಆವಾಗೆ ಹಾರ್ಟಿಗೆ ಡಬಲ್ ಕೆಲಸ ಬೀಳುತ್ತೆ. ಹಾಗಾಗಿ ಅದರಿಂದ ಏನಪ್ಪ ಅಂತಂತಂದರೆ ನಮ್ಮ ಒಂದು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸು ಜಾಸ್ತಿ ಇರುತ್ತೆ ಸ್ಮೋಕ್ ಮಾಡೋರಿಗೆ. ಆಮೇಲೆ ಸ್ಮೋಕ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಬ್ಲಡ್ಡಲ್ಲಿ ಆಕ್ಸಿಜನ್ ಕೆಪಾಸಿಟಿ ಕಮ್ಮಿ ಆಗುತ್ತೆ. ಹಾಗಾಗಿ ಸ್ಮೋಕ್ ಮಾಡೋದು ಒಂದು ಅವರಾಗೆ ಒಂದು ಹೃದಯ ರೋಗಕ್ಕೆ ಅವರಾಗೆ ಹೋದಂಗಂತ ಅರ್ಥ ಅಂತ ಹೇಳ್ಬೋದು ಇದನ್ನು. ಹಾಗಾಗಿ ಸ್ಮೋಕ್ ಮಾಡೋದು ಸಾಧ್ಯವಾದಷ್ಟು ಇಲ್ಲಿ ಸ್ಟಾಪ್ ಮಾಡಲೇಬೇಕು. ನಮಗೆ ಒಂದು ಹೃದಯ ಚೆನ್ನಾಗಿರ್ಬೇಕಪ್ಪ ಅಂದರೆ ಸ್ಟಾಪ್ ಸ್ಮೋಕಿಂಗ್ ಅಂತ ಹೇಳ್ಬೋದು.
ಎರಡನೇ ಪಾಯಿಂಟಪ್ಪ ಅಂತಂದರೆ, ಯಾರು BP patient ಇರ್ತಾರೆ, ಅಂದರೆ ಒಂದು ಹೈಪರ್ ಟೆನ್ಸಿವ್ ಯಾರು ಇರ್ತಾರೆ, ಅವರು BPನ ಒಂದು ನಾರ್ಮಲ್ ರೇಂಜಲ್ಲಿ ಕಂಟ್ರೋಲ್ ಮಾಡಲೇಬೇಕು. ಒಂದು ವೇಳೆ ಅವರ BPನ ಅವ್ರು ಕಂಟ್ರೋಲ್ ಮಾಡದೇ ಇದ್ದರೆ ಅವಾಗ ಏನಾಗುತ್ತಪ್ಪ ಅಂದರೆ ಹಾರ್ಟ್ ಮೇಲೆ ಸ್ಟ್ರೇನ್ ಜಾಸ್ತಿ ಆಗುತ್ತೆ. ಯಾವ ಥರಪ್ಪ ಅಂದರೆ ಹಾರ್ಟು ಪಂಪು ಜಾಸ್ತಿ ಮಾಡಿ ಉಳಿದ ಎಲ್ಲ ಭಾಗಗಳಿಗೆ ರಕ್ತ ಸರಬರಾಜು ಮಾಡಬೇಕಾಗತ್ತೆ. ಯಾವಾಗ ಈ ಥರ ಒಂದು ಹಾರ್ಟ್ ಮೇಲೆ ಸ್ಟ್ರೆಸ್ ಆಯಿತು, ಹಾರ್ಟ್ ಮೇಲೆ ಓವರ್ಲೋಡ್ ವರ್ಕ್ ಆಯ್ತು ಅಂದಾಗ ಏನಾಗುತ್ತಪ್ಪ ಅಂದರೆ ಹಾರ್ಟಲ್ಲಿ ಲೆಫ್ಟ್ ವೆಂಟ್ರಿಕ್ಯುಲರ್ ಏನಿದೆಯಲ್ಲ ಅಲ್ಲಿ ತುಂಬ ಹಾನಿಗೊಳಗಾಗುತ್ತೆ. ಯಾವ ಥರಪ್ಪ ಅಂದರೆ ಅದು ಏನಾಗುತ್ತೆ ಅಂದರೆ ವೀಕ್ ಆಗುತ್ತೆ. ಅಂದರೆ ಏನಾಗುತ್ತೆ, ಕೆಲಸ ಮಾಡಲಾರ್ದಂಗೆ ವೀಕ್ ಆಗುತ್ತೆ. ವೀಕ್ ಆಗೋದ್ರ ಜೊತೆಗೆ ಅದು ಸ್ವಲ್ಪ ದೊಡ್ಡದೂ ಆಗುತ್ತೆ ಆ ಲೆಫ್ಟ್ ವೆಂಟ್ರಿಕ್ಯುಲರ್. ಹಾಗಾಗಿ ಈ ಎರಡೂ ಸಾಧ್ಯತೆ ಆಗೋದ್ರಿಂದ ಏನಾಗುತ್ತಪ್ಪ ಅಂದರೆ ಹಾರ್ಟ್ ಡಿಸೀಸ್ ಬರಲಿಕ್ಕೆ ಮತ್ತು ಹಾರ್ಟ್ ಅಟ್ಯಾಕ್ ಬರಲಿಕ್ಕೆ ಇಲ್ಲ ಹಾರ್ಟ್ ಫೇಲ್ಯೂರ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ BP patient ಏನಿದಾರಲ್ಲ ಅವರು ತುಂಬ ಜಾಗರೂಕತೆಯಿಂದ BPನ ಕಂಟ್ರೋಲಲ್ಲಿ ಇಡಲೇಬೇಕು. ಒಂದು ವೇಳೆ ಅನ್ಕಂಟ್ರೋಲ್ಡ್ BP ಇತ್ತಪ್ಪ ಅಂದರೆ ಅದೇ ಅವರಿಗೆ ಹಾರ್ಟ್ ತೊಂದರೆ ಆಗಲಿಕ್ಕೆ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಮೂರನೇ ಪಾಯಿಂಟ್ ಏನಪ್ಪ ಅಂತಂದರೆ, ಯಾರು ಅವರ ಎತ್ತರಕ್ಕೆ ತಕ್ಕಷ್ಟು ತೂಕ ಇರ್ತಾರೋ ಅದು ತುಂಬ ಒಳ್ಳೆಯದು. ಅಂದರೆ ಇದರಲ್ಲಿ ತೂಕ ಜಾಸ್ತಿ ಇದ್ದರೆ, ಅಂದರೆ ಒಬ್ಯಾಸಿಟಿ ಇತ್ತಪ್ಪ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಹಾರ್ಟ್ ಡಿಸೀಸ್ ಬರಬಾರ್ದಪ್ಪ ಅಂದರೆ ನಾವು ಎಷ್ಟು ಎತ್ತರ ಇರ್ತೀವಿ ಅದರ ತಕ್ಕಷ್ಟೇ ತೂಕ ಕೂಡ ನಾವು ಮೇಂಟೈನ್ ಮಾಡಲೇಬೇಕು. ಒಂದು ವೇಳೆ ನಾವು ಸ್ಥೂಲಕಾಯ ಇದ್ದವರಾದರೆ, ಅಂದರೆ ಒಬ್ಯಾಸಿಟಿ ಇದ್ದವರಾದರೆ ಏನಾಗುತ್ತಪ್ಪ ಅಂತಂದರೆ ಅದು BPನ ಜಾಸ್ತಿ ಮಾಡುತ್ತೆ. BP ಜೊತೆಗೆ ಕೊಲೆಸ್ಟ್ರಾಲ್ನು ಜಾಸ್ತಿ ಮಾಡುತ್ತೆ. ಅದರ ಜೊತೆಗೆ ಒಂದು ಡಯಾಬಿಟೀಸ್ ಬರಲಿಕ್ಕೆ ಚಾನ್ಸಸ್ ಇರುತ್ತೆ. ಇಲ್ಲಪ್ಪ ಅಂದರೆ ಡಯಾಬಿಟೀಸ್ ರಿಸ್ಕ್ನ ಜಾಸ್ತಿ ಮಾಡುತ್ತೆ. ಆಮೇಲೆ ಈ ಒಂದು ಒಬ್ಯಾಸಿಟಿ ಇರೋದ್ರಿಂದ ಅದು ಡೈರೆಕ್ಟಾಗಿ ಹಾರ್ಟನ್ನು ಕೂಡ ಡ್ಯಾಮೇಜ್ ಮಾಡುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇದೆಲ್ಲ ಇರೋದ್ರಿಂದ ನಾವು ಸಾಧ್ಯವಾದಷ್ಟು ನಾವೇನಾದರೂ ಒಬ್ಯಾಸಿಟಿ ಇತ್ತಪ್ಪ ಅಂದರೆ, ತುಂಬ ದಪ್ಪ ಇತ್ತಪ್ಪ ಅಂತಂದರೆ ನಾವು ಆ ಒಂದು ದಪ್ಪ ಅಂದರೆ ಎತ್ತರಕ್ಕೆ ತಕ್ಕಷ್ಟು ತೂಕವನ್ನು ಇಳಿಸ್ಕೊಳ್ಬೇಕು. ಇಳಿಸ್ಕೊಳ್ಳೋದ್ರ ಜೊತೆಗೆ ನಮ್ಮ ಹಾರ್ಟನ್ನು ನಾವು ಕಾಪಾಡಿದವರು ಆಗ್ತೀವಂತ ಹೇಳ್ಬೋದು. ಸಕ್ಕರೆ ಕಾಯಿಲೆ ಇರೋರಾದರೆ, ಅಂದರೆ ಡಯಾಬಿಟಿಕ್ ಟೈಪ್ 2 ಡಯಾಬಿಟೀಸ್ ಇರೋರಾದರೆ ಅವರು ಒಂದು ಡಯಾಬಿಟೀಸ್ನ ಒಂದು ಬ್ಲಡ್ ಶುಗರ್ ಲೆವೆಲ್ನ ಅವರು ಸರಿಯಾದ ಪ್ರಮಾಣದಲ್ಲಿ, ಅಂದರೆ ಒಂದು ನಾರ್ಮಲ್ ರೇಂಜಲ್ಲಿ ಅವರು ಕಾಪಾಡ್ಕೊಂಡು ಬರಬೇಕು. ಒಂದು ವೇಳೆ ಅವರ ಒಂದು ಸಕ್ಕರೆ ಅಂದರೆ ಒಂದು ಶುಗರ್ ಲೆವೆಲ್ ನಾರ್ಮಲ್ ಇಲ್ಲ, ಜಾಸ್ತಿ ಇತ್ತಪ್ಪ ಅಂತಂದರೆ ಏನಾಗುತ್ತಪ್ಪ ಅಂದರೆ, ಈ ಒಂದು ಪ್ರೊಸೆಸ್ ಏನಿದೆಯಲ್ಲ ಹಾರ್ಟಲ್ಲಿ, ಅಂದರೆ ಆ ಒಂದು ಆರ್ಟರಿಯಲ್ಲಿ ಮತ್ತು ಆ ಬ್ಲಡ್ ವೆಸಲಲ್ಲಿ ಯಾವ ಥರ ಒಂದು ಕೊಲೆಸ್ಟ್ರಾಲ್ ಕೂತ್ಕೊಂಡು ಆ ದಾರಿನ ಕಿರಿದಾಗಿ ಮಾಡಿ ಬರ್ತಾ ಬರ್ತಾ ದಾರಿನ ಮುಚ್ಚಿ ಅವಾಗ ಹಾರ್ಟ್ ಡಿಸೀಸು, ಒಂದು ಹಾರ್ಟ್ ಅಟ್ಯಾಕ್ ಆಗೋ ಥರ ಮಾಡುತ್ತಲ್ಲ, ಆ ಒಂದು ಚಾನ್ಸಸ್ ಏನಿದೆ ಅಂದ್ರೆ ಸ್ಟಡಿ ಪ್ರಕಾರ ಈ ಒಂದು ಡಯಾಬಿಟಿಸ್ ಇರುವಂಥ ಪೇಷಂಟ್ಗಳಿಗೆ ಇದು ತುಂಬ ಬೇಗನೆ ಆಗುತ್ತೆ, ಅಂದರೆ ಫಾಸ್ಟರ್, ತುಂಬ ಬೇಗನೆ ಈ ಪ್ರೊಸೆಸ್ ಆಗುತ್ತೆ. ಹಾಗಾಗಿ ಅವರು ಡಯಾಬಿಟಿಕ್ ಪೇಷಂಟ್ ಅವರು ಆ ಒಂದು ಶುಗರ್ ಕಂಟ್ರೋಲ್ನ, ಅಂದರೆ ಡಯಾಬಿಟೀಸ್ ಕಂಟ್ರೋಲಲ್ಲಿ ಇಡಲೇಬೇಕು. ಇಲ್ಲದೇ ಇದ್ದರೆ ಹಾರ್ಟ್ ಡಿಸೀಸ್ಗೆ ಗುರಿ ಆಗೋದು ತಪ್ಪೋದಿಲ್ಲ. ಹಾಗಾಗಿ control diabetes under normal range ಅಂತ ಹೇಳ್ಬೋದು. ಪಾಯಿಂಟ್ ಏನಪ್ಪ ಅಂದರೆ, ಕುಡಿಯೋದು, ಅಂದರೆ ಆಲ್ಕೋಹಾಲ್ ಕುಡಿಯೋದನ್ನ ಸ್ಟಾಪ್ ಮಾಡಬೇಕು, ಅಂದರೆ ಸ್ಟಾಪ್ ಆಲ್ಕೋಹಾಲ್ ಅಂತ. ಅಂದರೆ ಈ ಆಲ್ಕೋಹಾಲ್ ಕುಡಿಯೋ ಜಾಸ್ತಿ, ಅಂದರೆ ಎಕ್ಸೆಸಿವ್ ಆಗಿ, ಅಂದರೆ ಜಾಸ್ತಿಯಾಗಿ ಆಲ್ಕೋಹಾಲ್ ಕುಡಿದಾಗ ಏನಾಗುತ್ತಪ್ಪ ಅಂದರೆ ಈ ಒಂದು ಹಾರ್ಟಿಗೆ ಆಲ್ಕೋಹಾಲಿಕ್ ಕಾರ್ಡಿಯೋಪತಿ ಅಂತ ಆಗುತ್ತೆ. ಅಂದರೆ ಹಾರ್ಟು ಸ್ವಲ್ಪ ಇದರಲ್ಲಿ ದೊಡ್ಡದಾಗುತ್ತೆ, ಅಂದರೆ ಒಂದು ಆಲ್ಕೋಹಾಲ್ ಕುಡಿಯೋದ್ರಿಂದ. ಹಾಗಾಗಿ ಅದರಿಂದ ಏನಾಗುತ್ತಪ್ಪ ಅಂದರೆ ಹಾರ್ಟ್ ಮಸಲ್ಸು ವೀಕ್ ಆಗ್ತವೆ. ಹಾರ್ಟ್ ಮಸಲ್ ವೀಕ್ ಆದಾಗ ಏನಾಗುತ್ತಪ್ಪ ಅಂದರೆ ಹಾರ್ಟ್ ಫೇಲ್ಯೂರ್ ಆಗಲಿಕ್ಕೆ, ಇಲ್ಲಪ್ಪ ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ, ಇಲ್ಲಾಂದರೆ ಕಾರ್ಡಿಯೋವ್ಯಾಸ್ಕುಲರ್ ಡಿಸೀಸ್ ಬರಲಿಕ್ಕೆ ಚಾನ್ಸಸ್ಸು ಜಾಸ್ತಿ ಇರ್ತವೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಸಾಧ್ಯವಾದಷ್ಟು ಬೇಗನೆ ಆಲ್ಕೋಹಾಲ್ನ ಸ್ಟಾಪ್ ಮಾಡಲೇಬೇಕು. ಅವರು ಯಾರು ಸ್ಟಾಪ್ ಮಾಡ್ತಾರೆ ಅವರು, ಅಂದರೆ ಜಾಸ್ತಿ ಕುಡಿಯೋರಿದ್ದರೆ ಕಂಟ್ರೋಲ್ ಮಾಡಲೇಬೇಕು. ಒಂದು ಕಮ್ಮಿ ಕುಡಿಯೋರಿದ್ದರೆ ಸ್ಟಾಪ್ ಮಾಡಿದರೆ ತುಂಬ ಒಳ್ಳೆಯದಂತ ಹೇಳ್ಬೋದು. ಹಾಗಾಗಿ ಮಾಡ್ರೇಟ್ ಲೆವೆಲಲ್ಲಿ ವಾರಕ್ಕೊಂದ್ಸಲಿ ಕುಡಿಯೋರಿದ್ದರೆ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಸ್ಟಡೀಸ್ ಹಾಗೆ ಹೇಳುತ್ತೆ. ಒಂದು ಅವಾಗವಾಗ ಅಪರೂಪಕ್ಕೆ ಕುಡಿದ್ರೆ ಏನು ತೊಂದರೆ ಇಲ್ಲ ಅಂತಲೇ ಸ್ಟಡೀಸ್ ಹೇಳೋದು. ಬಟ್ ಯಾರು ಜಾಸ್ತಿ ಕುಡಿತಾರೆ ಅವರು ಹಾರ್ಟ್ ತೊಂದರೆಗಳಿಗೆ ತುತ್ತಾಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಸ್ಟಾಪ್ ಆಲ್ಕೋಹಾಲ್ ಅಂತ ನಾವು ಹೇಳ್ಬೋದು. ಆರನೇ ಪಾಯಿಂಟ್ ಏನಪ್ಪ ಅಂದರೆ, ನಾವು ಸರಿಯಾದ ಸಮಯದಲ್ಲೂ ಮತ್ತು ಸರಿಯಾಗಿ ನಿದ್ದೆ ಮಾಡಲೇಬೇಕು. ಒಂದು ವೇಳೆ ನಾವೇನಾದರೂ ನಿದ್ದೆ ಮಾಡದೇ ಇದ್ದರೆ ಅದು ಏನಾಗುತ್ತಪ್ಪ ಅಂತಂತಂದರೆ ನಮಗೆ ಸರಿಯಾದ ರೀತಿಯಲ್ಲಿ ರೆಸ್ಟ್ ಸಿಗಲ್ಲ. ಯಾವಾಗ ನಮಗೆ ಸರಿಯಾದ ರೀತಿಯಲ್ಲಿ ರೆಸ್ಟ್ ಇಲ್ಲ, ರಿಫ್ರೆಶ್ಮೆಂಟ್ ಇಲ್ಲ ಅಂದಾಗ ಏನಾಗುತ್ತಪ್ಪ ಅಂದರೆ ಈ ಒಂದು ಹೃದಯದ ಕಾಯಿಲೆಗಳು ಬರಲಿಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಅದರಲ್ಲಿ ಒಂದು ನಿದ್ದೆಯಲ್ಲಿ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನಿ ಅಂತ ಒಂದು ಬರುತ್ತೆ. ಆ ಕಂಡೀಷನಲ್ಲಿ ಹೇಗಿರುತ್ತಪ್ಪ ಅಂದರೆ ಮಲಗಲಿಕ್ಕೆ ಆಗಲ್ಲ, ಅವಾಗವಾಗ ಉಸಿರುಗಟ್ಟಿ ನಾವು ಎದ್ದು ಬಿಡ್ತೀವಿ. ಆ ಥರ ಕಂಡೀಷನಲ್ಲಿ ಯಾವ ಥರ ಇರುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಆಕ್ಸಿಜನ್ ಲೆವೆಲ್ ಕಮ್ಮಿ ಇರುತ್ತೆ, ಮತ್ತು ಸ್ಟ್ರೆಸ್ಸಿಂದ ನಮ್ಮ BP ಜಾಸ್ತಿ ಆಗುತ್ತೆ. ಈ ಥರ ಪದೇ ಪದೇ ಒಳಗಾದಾಗ, ಈ ಕಾಯಿಲೆಗೆ ಒಳಗಾದಾಗ ಏನಾಗುತ್ತಪ್ಪ ಅಂದರೆ ಹಾರ್ಟು ತುಂಬ ಸ್ಟ್ರೇನ್ಗೆ ಒಳಗಾಗುತ್ತೆ. ತುಂಬ ಸ್ಟ್ರೇನ್ ಆದ ನಂತರ ಏನಾಗುತ್ತಪ್ಪ ಅಂತಂದರೆ ಹಾರ್ಟ್ ಫೇಲ್ಯೂರ್ ಆಗಲಿಕ್ಕೂ ಕೂಡ ಇದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಏನಾದರೂ ಸರಿಯಾಗಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಸ್ಲೀಪ್ ಅಂದರೆ ನಿದ್ದೆ ಮಾಡಲೇಬೇಕು. ಮಾಡಿದಾಗೆ ನಮಗೆ ಕಂಪ್ಲೀಟ್ಲಿ ರೆಸ್ಟ್ ಆಗುತ್ತೆ, ರಿಫ್ರೆಶ್ಮೆಂಟ್ ಆಗುತ್ತೆ, ಮತ್ತು ನಾವು ಆ್ಯಕ್ಟಿವ್ ಆಗಿ ಕೂಡ ಇರ್ಬೋದು. ಹಾಗಾಗಿ ನಮ್ಮ ಹೃದಯ ಚೆನ್ನಾಗಿರ್ಬೇಕಪ್ಪ ಅಂದರೆ ನಾವು ಚೆನ್ನಾಗಿ ನಿದ್ದೆ ಮಾಡಲೇಬೇಕು. ಒಂದು 7 ಅವರ್ ಆದರೂ ಒಳ್ಳೆ ನಿದ್ದೆ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಪಾಯಿಂಟಪ್ಪ ಅಂತಂದರೆ ನಾವೇನಾದರೂ ಸ್ಟ್ರೆಸ್ಸಲ್ಲಿತ್ತಪ್ಪ ಅಂದರೆ ಸ್ಟ್ರೆಸ್ನ ಕಡಿಮೆ ಮಾಡಲೇಬೇಕು. ಅಂದರೆ ಒಂದು ಸ್ಟ್ರೆಸ್ಸು ಕಡಿಮೆ ಮಾಡದೇ ಇದ್ದರೆ ನಮಗೇನಾಗುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ನಾವು ಸ್ಟ್ರೆಸ್ಗೆ ಒಳಗಾದಾಗ ಸ್ಟ್ರೆಸ್ ಹಾರ್ಮೋನ್ಸ್ ಏನಿದ್ದಾವಲ್ಲ, ಅಂದರೆ ಯಾವುದು ಕಾರ್ಟಿಸೋಲ್, ಎಡ್ರಿನಾಲಿನ್, ಅವು ರಿಲೀಸ್ ಆಗೋದ್ರಿಂದ ನಮ್ಮ ದೇಹದಲ್ಲಿ BP ಜಾಸ್ತಿ ಆಗುತ್ತೆ. ಯಾವಾಗ BP ಯಾವಾಗಲೂ ಒಂದು ಸ್ಟ್ರೆಸ್ಸಿಂದ ಇತ್ತಪ್ಪ ಅಂದರೆ ನಮ್ಮ BP ಯಾವಾಗಲೂ ಜಾಸ್ತಿ ಇರುತ್ತೆ. ಯಾವಾಗಲೂ BP ಜಾಸ್ತಿ ಇತ್ತಪ್ಪ ಅಂದರೆ ಅದು ಹಾರ್ಟ್ ಮೇಲೆ ಸ್ಟ್ರೇನ್ ಆಗುತ್ತೆ. ಹಾರ್ಟ್ ಮೇಲೆ ಸ್ಟ್ರೇನ್ ಆಯಿತು, BP ಜಾಸ್ತಿ ಆಯ್ತಪ್ಪ ಅಂದರೆ ಆ ಒಂದು ಬ್ಲಡ್ ವೆಸಲ್ಸು ನ್ಯಾರೋ ಆಗ್ತವೆ. ನ್ಯಾರೋ ಆದಾಗ ಏನಾಗುತ್ತಪ್ಪ ಅಂತಂದರೆ ಮತ್ತೆ ಎಥೆರೋಸ್ಕ್ಲೆರೋಸಿಸ್ ಅಂತ ಒಂದು ಕಂಡೀಷನ್ ಬರುತ್ತೆ ಆರ್ಟರೀಸ್ಗಳಲ್ಲಿ. ಆ ಕಂಡೀಷನ್ ಬಂದಾಗ ಏನಾಗುತ್ತಪ್ಪ ಅಂದರೆ ಮತ್ತೆ BP ಜಾಸ್ತಿ ಆಗುತ್ತೆ. ಜಾಸ್ತಿ ಆದಾಗ ಹಾರ್ಟ್ ತೊಂದರೆ ಆಗಲಿಕ್ಕೆ ಇಲ್ಲಿ ತುಂಬ ಸಾಧ್ಯತೆಗಳಿರ್ತವೆ. ಹಾಗಾಗಿ ಯಾರು ಸ್ಟ್ರೆಸ್ಸಲ್ಲಿರ್ತಾರೆ ಅವರು ಸ್ಟ್ರೆಸ್ನ ಕಡಿಮೆ ಮಾಡಲೇಬೇಕು. ಇಲ್ಲಪ್ಪ ಅಂದರೆ ಒಂದು ಹೃದಯ ರೋಗಕ್ಕೆ, ಒಂದು ಹಾರ್ಟ್ ಅಟ್ಯಾಕಿಗೆ, ತೊಂದರೆಗೆ ಒಳಗಾಗ್ಬೋದು ಅಂತ ಹೇಳ್ಬೋದು. ಎಂಟನೇ ಪಾಯಿಂಟ್ ಏನಪ್ಪ ಅಂದರೆ ನಾವು ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಲೇಬೇಕು. ಯಾಕೆಪ್ಪ ಅಂದರೆ ನಾವು ಎಕ್ಸಸೈಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇಟ್ಕೊಳ್ಳೋದ್ರಿಂದ, ಎಸ್ಪೆಷಲಿ ಅದರಲ್ಲಿ ಏರೋಬಿಕ್ಸ್ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ, ನಮ್ಮ ಹೃದಯಕ್ಕೆ ಏನಾಗುತ್ತಪ್ಪ ಅಂದರೆ ಹೃದಯದ ಕಾಯಿಲೆನ ಮೇಂಟೈನ್ ಮಾಡ್ಬೋದು ಮತ್ತು ಹೃದಯದ ಕಾಯಿಲೆನ ಬರಲಾರ್ದಂಗೆ ಕೂಡ ತಡೆಗಟ್ಟಬೋದು ಅಂತ ಹೇಳ್ಬೋದು. ಯಾವಾಗ ನಾವು ಒಂದು ಫಿಸಿಕಲ್ ಎಕ್ಸಸೈಸ್ ಮಾಡ್ತೀವಿ ಅವಾಗ ಏನಾಗುತ್ತಪ್ಪ ಅಂತಂದರೆ ನಮ್ಮ ಹೃದಯದ ಮಸಲ್ಗಳು ಆರೋಗ್ಯಕರವಾಗಿ ಆಗ್ತವೆ ಮತ್ತು ಎಸ್ಪೆಷಲಿ ವಾಕಿಂಗ್ ಇರ್ಬೋದು, ರನ್ನಿಂಗ್ ಇರ್ಬೋದು, ಇಲ್ಲ ಸ್ವಿಮ್ಮಿಂಗ್ ಇರ್ಬೋದು, ಇವುಗಳು ಮಾಡೋದ್ರಿಂದ ನಮ್ಮ ಒಂದು ಹೃದಯದ ಮಸಲ್ಗಳು ಸ್ಟ್ರೆಂಥನ್ ಆಗ್ತವೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಯಾವಾಗಲೂ ಎಕ್ಸಸೈಸ್ ಅಂದರೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಅದ್ಭುತವಾಗಿ ಸರಿಯಾಗುತ್ತೆ ಅಂತ ಹೇಳ್ಬೋದು. ಯಾವಾಗ ಬ್ಲಡ್ ಸರ್ಕ್ಯುಲೇಷನ್ ಸರಿ ಆಯ್ತಪ್ಪ ಅಂತಂದ್ರೆ ಹಾರ್ಟ್ ಡಿಸೀಸಿಂದ ದೂರ ಆದ್ವಿ ಅಂತಲೇ ಅರ್ಥ. ಆಮೇಲೆ ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡೋದ್ರಿಂದ BP ಕಂಟ್ರೋಲಲ್ಲಿರುತ್ತೆ, ಆಮೇಲೆ ಒಂದು ಕೊಲೆಸ್ಟ್ರಾಲ್ ಲೆವೆಲ್ ಕಂಟ್ರೋಲಲ್ಲಿರುತ್ತೆ, ಆಮೇಲೆ ಈ ಡಯಾಬಿಟೀಸ್ ಕಂಟ್ರೋಲಲ್ಲಿರುತ್ತೆ, ಆಮೇಲೆ ಅದ್ರ ಜೊತೆನೆ ಒಂದು ಯಾವುದು ಒಬ್ಯಾಸಿಟಿ ಆಗಲಿ ಅದು ಕಂಟ್ರೋಲಲ್ಲಿರುತ್ತೆ. ಈ ಮೇಜರ್ ಏನಿದೆಯಲ್ಲ BP, cholesterol, obesity, ಒಂದು ಡಯಾಬಿಟೀಸ್, ಇವುಗಳು ಕಂಟ್ರೋಲ್ ಇದ್ದಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಆರ್ಟ್ರೀಸ್ಗಳು ಕೂಡ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಆ ಒಂದು ಎಥಿರೋಸ್ಕ್ಲೆರೋಸಿಸ್ ಕಂಡೀಷನ್ ಏನಿದೆಯಲ್ಲ ಅದು ಆ ಒಂದು ಆರ್ಟ್ರೀಸ್ಗಳಲ್ಲಿ ಆಗಲ್ಲ. ಅವಾಗ ಏನಾಗುತ್ತಪ್ಪ ಅಂದರೆ ನಾವು ಹೃದಯದ ಕಾಯಿಲೆಯಿಂದ ದೂರ ಉಳಿಬೋದು. ಹಾಗಾಗಿ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಹೃದಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೊಳ್ಬೇಕಂದ್ರೆ exercise is must and should, ಮಾಡಲೇಬೇಕು ಅಂತ ಹೇಳ್ಬೋದು. ಒಂಬತ್ತನೇ ಪಾಯಿಂಟ್ ಏನಪ್ಪ ಅಂತಂದರೆ ಹೆಲ್ತಿ ಡಯಟ್ ಅಂತ ಹೇಳ್ಬೋದು. ಅಂದರೆ ಆರೋಗ್ಯಕರವಾದ ಊಟ ಅಂತ. ಅಂದರೆ ಆರೋಗ್ಯಕರವಾದ ಊಟ ಮಾಡಿದ್ರಪ್ಪ ಅಂದರೆ ನಮಗೆ ಈ ಒಂದು ಹೃದಯ ರೋಗಗಳಿಂದ ಮುಕ್ತಿ, ಅಂದರೆ ಹೃದಯ ರೋಗ ಬರಲಾರ್ದಂಗೆ ತಡೆಗಟ್ಟಬೋದು. ಯಾವ ಥರಪ್ಪ ಅಂದರೆ ನೋಡಿ, ಈ ಒಂದು ನಮ್ಮ ಊಟದಲ್ಲಿ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು ಇರಲೇಬೇಕು. ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು ಯಾವುದು ಅಂತ ನಾವು ನೋಡೋಕೆ ಹೋದರೆ ನಾನ್ ವೆಜ್ಜಲ್ಲಿ ಸಾಲ್ಮೋನೆಲಾ ಫಿಶ್ ಅಂತ ಬರುತ್ತೆ, ಅಂದರೆ ಫಿಶ್ ಅಂತ ಹೇಳ್ಬೋದು. ಆಮೇಲೆ ವೆಜ್ಜಲ್ಲಪ್ಪ ಅಂತಂತಂದರೆ ಕಾಮನ್ ಆಗಿ ವಾಲ್ನಟ್ಟು, ಆಮೇಲೆ ಫ್ಲೆಕ್ಸ್ ಸೀಡ್ಸು ಅಂದರೆ ಅಗಸಿ ಬೀಜ, ಅದ್ರ ಜೊತೆಗೆ ಇವುಗಳು ಮೇನ್ ಆಗಿರ್ತವೆ ಕಾಮನ್ ಆಗಿ. ಇವುಗಳು ಏನಿದೆಯಲ್ಲ ಈ ಒಂದು ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳನ್ನು ತಗೊಂಡಾಗ ಒಂದು ಸ್ಟಡಿ ಏನು ಹೇಳುತ್ತಪ್ಪ ಅಂತಂದರೆ 50% ರಿಸ್ಕು ಕಡಿಮೆ ಮಾಡುತ್ತಂತೆ. ಅಂದರೆ ಓನ್ಲಿ ಫಿಶ್ ತಿಂದರೆ, ವಾರದಲ್ಲಿ 2-3 ಟೈಮ್ ತಿಂದರೆ ಹಾರ್ಟ್ ಡಿಸೀಸ್ ಬರುವಂಥ ರಿಸ್ಕ್ ಇರೋರನ್ನ 50% ಕಮ್ಮಿ ಮಾಡುತ್ತಂತೆ. ಹಾರ್ಟ್ ಒಂದು ಹೃದಯ ರೋಗಗಳ ಪರ್ಸೆಂಟೇಜ್ನ ಕಮ್ಮಿ ಮಾಡುತ್ತಂತೆ. ಹಾಗಾಗಿ ನಾವು ಸಾಧ್ಯವಾದಷ್ಟು ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳ ನಮ್ಮ ಒಂದು ಡಯಟಲ್ಲಿ ನಾವು ದಿನನಿತ್ಯ ಸೇವಿಸೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ಇದು ಒಳ್ಳೆಯ ಫ್ಯಾಟ್, ಒಮೆಗಾ 3 ಅನ್ನೋದು ತುಂಬ ಒಳ್ಳೆಯ ಫ್ಯಾಟು. ಆಮೇಲೆ ಅದೇ ಥರನೇ ನಾವು ಈ ಯಾವುದು ಈ ಕೊಲೆಸ್ಟ್ರಾಲ್ ಇರುವಂಥ ಫ್ಯಾಟ್ನ ಸೇವನೆ ತುಂಬ ಒಳ್ಳೆಯದಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈ ವೆಜಿಟೇಬಲ್ ಆಯಿಲ್ಸ್ ಆಗಿರ್ಬೋದು, ಈ ಥರದ್ದೆಲ್ಲ ಇವು ಏನಾಗ್ತಾವಂತಪ್ಪ ಅಂತಂದರೆ ಟ್ರಾನ್ಸ್ ಫ್ಯಾಟ್ಗಳಾಗಲಿ, ಈ ಥರ ಫ್ಯಾಟಿ ಫುಡ್ಗಳನ್ನು ನಾವು, ಕೊಲೆಸ್ಟ್ರಾಲ್ ಫುಡ್ಗಳನ್ನು ನಾವು ಅವಾಯ್ಡ್ ಮಾಡಲೇಬೇಕು. ಅಂದರೆ ನಾನ್ ವೆಜ್ಜಲ್ಲೂ ಇರುತ್ತೆ ಈ ಒಂದು ಕೊಲೆಸ್ಟ್ರಾಲ್ ಅನ್ನೋದು, ಅಂಥವುಗಳನ್ನು ನಾವು ಅವಾಯ್ಡ್ ಮಾಡಲೇಬೇಕು. ಆಮೇಲೆ ನಾವೇನು ಮಾಡಬೇಕಪ್ಪ ಅಂದ್ರೆ ಸಾಧ್ಯವಾದರೆ ಜಾಸ್ತಿ ಹಣ್ಣು, ಹಂಪಲು, ತರಕಾರಿಗಳು, ಡ್ರೈ ಫ್ರೂಟ್ಸ್ಗಳು ತಗೊಂಡಾಗ ನಮ್ಮ ಒಂದು ಓವರ್ ಆಲ್ ಬ್ಯಾಲೆನ್ಸ್ ಡಯಟ್ ತಗೋಬೇಕು. ಅಂದರೆ ಒಳ್ಳೆ ಕಾರ್ಬೋಹೈಡ್ರೇಟು, ಒಳ್ಳೆ ಪ್ರೋಟೀನ್ ಮತ್ತು ಒಳ್ಳೆ ಒಂದು ಫ್ಯಾಟ್, ಗುಡ್ ಫ್ಯಾಟ್ ಅಂತ ಅನ್ಬೋದು. ಗುಡ್ ಫ್ಯಾಟ್ ಕೂಡ ತುಂಬ ಒಳ್ಳೆಯದು ಹಾರ್ಟಿಗೆ ಅಂತ. ಅದರಲ್ಲಿ ಒಮೆಗಾ 3 ಇದೆ, ಅದನ್ನು ನಾವು ನೋಡ್ಬೋದು. ಹಾಗಾಗಿ ಯಾವಾಗ ನಾವು ಫೈಬರು ಎಲ್ಲ ಒಂದು ಬ್ಯಾಲೆನ್ಸ್ ಡಯಟ್ ಆಗಿ ತಗೊಂಡಾಗ ತುಂಬ ಒಳ್ಳೆಯದಂತ ಹಾರ್ಟಿಗೆ, ಹಾರ್ಟ್ ಡಿಸೀಸ್ ನಾವು ಕಂಟ್ರೋಲ್ ಮಾಡ್ಬೋದು ಮತ್ತು ಅದು ಬರಲಾರ್ದಂಗೆ ನಾವು ತಡಿಬೋದು. ಎಸ್ಪೆಷಲಿ ಹಾರ್ಟಿಗಂತಲೇ ಹೇಳಬೇಕಾದಂಥ ಆಹಾರ ಪದಾರ್ಥಗಳು ಅಂದರೆ ಮೇನಾಗಿ ಒಮೆಗಾ 3 ಇರುವಂಥ ಆಹಾರ ಪದಾರ್ಥಗಳು, ಆಮೇಲೆ ಅದ್ರ ಜೊತೆ ವೆಜಿಟೇಬಲ್ಸ್ ಆಗಿದೆ, ಆಮೇಲೆ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಅನ್ಬೋದು, ಆಮೇಲೆ ಆಲ್ಮಂಡ್ ಇದೆ, ವಾಲ್ನಟ್ ಇದೆ, ಆಮೇಲೆ ಕೊಕೊನಟ್ ಇದೆ, ಆಮೇಲೆ ಸಿಸ್ಮಿ ಇದೆ. ಈ ಥರ ಒಳ್ಳೆ ಫ್ಯಾಟ್ ಇರುವಂಥ ಆಹಾರ ಪದಾರ್ಥಗಳು ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುವಂಥ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ಗಳು ತಗೊಂಡಾಗ ಸಾಧ್ಯವಾದಷ್ಟು ಏನಾಗುತ್ತಪ್ಪ ಅಂದರೆ ಹೃದಯದ ಕಾಯಿಲೆಗಳನ್ನು ನಾವು ತಡೆಗಟ್ಟಬಹುದು, ಅಂದರೆ ಪ್ರಿವೆಂಟ್ ಮಾಡ್ಬೋದು. ಇಲ್ಲಿವರೆಗೂ ಹೇಳಿದಂಥ ಈ ಎಲ್ಲ ದಾರಿಗಳು ಅಂದರೆ ಹೃದಯದ ರೋಗವನ್ನು ದೂರ ಮಾಡಲಿಕ್ಕೆ ಮತ್ತು ಹೃದಯ ರೋಗ ಬರಲಾರ್ದಂಗೆ ಕಾಪಾಡ್ಕೊಳ್ಳಿಕ್ಕೆ ಏನೆಲ್ಲ ಮಾಡಬೇಕಪ್ಪ ಅಂದರೆ 9 ದಾರಿಗಳಿದೆ ಕಾಮನ್ ಆಗಿ. ಒಂದೇನಪ್ಪ ಅಂದರೆ ಚೆನ್ನಾಗಿ ಎಕ್ಸಸೈಸ್ ಮಾಡೋದಂತಾಗಿರ್ಬೋದು, ಇಲ್ಲಪ್ಪ ಅಂದರೆ ಒಂದು BP ಕಂಟ್ರೋಲಲ್ಲಿ ಇರೋದಾಗಲಿ, ಆಮೇಲೆ ಡಯಾಬಿಟೀಸ್ ಕಂಟ್ರೋಲ್ ಅಲ್ಲಿ ಇರೋದಾಗಲಿ, ಆಮೇಲೆ ಕೊಲೆಸ್ಟ್ರಾಲ್ನ ಸರಿಯಾಗಿ ಕಂಟ್ರೋಲ್ ಇಡೋದಾಗಲಿ. ಎಸ್ಪೆಷಲಿ ಕೊಲೆಸ್ಟ್ರಾಲಲ್ಲಿ ಎರಡು ಥರ ಬರುತ್ತೆ, LDL, HDL. LDL ಕಮ್ಮಿ ಇರಬೇಕು, HDL ಜಾಸ್ತಿ ಇರಬೇಕು. ಅಂದರೆ ಒಳ್ಳೆ ಒಳ್ಳೆ ಒಂದು ಫ್ಯಾಟು ಜಾಸ್ತಿ ಇರಬೇಕು, ಕೆಟ್ಟ ಫ್ಯಾಟು ಕಮ್ಮಿ ಇರಲೇಬೇಕು. ಈ ಥರದ್ದಾಗಲಿ, ಆಮೇಲೆ ಎಕ್ಸಸೈಸ್ ಆಗಲಿ, ಅದರ ಜೊತೆಗೆ ಒಳ್ಳೆ ನಿದ್ದೆ ಆಗಲಿ, ಆಮೇಲೆ ಒಂದು ಬ್ಯಾಲೆನ್ಸ್ ಡಯಟ್ ಆಗಲಿ, ಇವುಗಳೆಲ್ಲ ಮಾಡ್ಕೊಂಡು ಬಂದಾಗ ನಮ್ಮ ಹೃದಯನ ನಾವು ಕಾಪಾಡ್ಕೊಳ್ಬೇಕು. ಆಮೇಲೆ ಈ ಸ್ಮೋಕಿಂಗ್ ಆಗಲಿ, ಆಮೇಲೆ ಈ ಡ್ರಿಂಕಿಂಗ್ ಆಗಲಿ, ಅಂದರೆ ಆಲ್ಕೋಹಾಲ್ ಡ್ರಿಂಕ್ ಆಗಲಿ, ಸ್ಮೋಕಿಂಗ್ ಅಂದರೆ ಸಿಗರೇಟ್ ಸೇದೋದಾಗಲಿ, ಇವುಗಳನ್ನು ಸಾಧ್ಯವಾದಷ್ಟು ಬಿಡೋದು ತುಂಬ ಉತ್ತಮ ನಮ್ಮ ಹೃದಯದ ಆರೋಗ್ಯಕ್ಕಾಗಿ. ನಾವು ಇವುಗಳನ್ನೆಲ್ಲ ಮಾಡಿದಾಗ ಏನಾಗುತ್ತಪ್ಪ ಅಂದರೆ ನಮ್ಮ ಹೃದಯದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸಾಧ್ಯವಾದಷ್ಟು ನಾವು ಹೃದಯದ ತೊಂದರೆಗಳಿಗೆ ತುತ್ತಾಗಲ್ಲ ಅಂತ ಹೇಳ್ಬೋದು. Okay friends, thank you.